ತೀರ್ಥಕ್ಷೇತ್ರಗಳ ಸುರಕ್ಷತೆ, ಹಾಸ್ಟೆಲ್ಗಳ ವ್ಯವಸ್ಥೆ, ಹಾಸ್ಟೆಲ್ಗಳ ವ್ಯವಸ್ಥೆ, ನಮ್ಮ ಅನುದಾನ, ನಮ್ಮ ಅನುದಾನ. ನನ್ನ ಹೆಸರು ಇಂದ್ರಕುಮಾರ್ ಅಂತೇಳಿ, jain ಡೆವಲಪ್ಮೆಂಟ್ ಫಾರಮ್ನ ಚೇರ್ಮನ್ ಚೇರ್ಪರ್ಸನ್ನು. ನಮ್ಮ ಸರ್ಕಾರದಿಂದ ಏನು ಬೇಡಿಕೆ ಅಂದರೆ, ಬಹಳಷ್ಟು ವರ್ಷಗಳಿಂದ ನಮ್ಮ ನಿಗಮ ಮಂಡಳಿ ಸಪ್ರೇಟಾಗಿ ಬೇಕು, ನಮ್ಮ jain ಧರ್ಮದವರಿಗೆ ನಿಗಮ ಮಂಡಳಿ ಸಪ್ರೇಟ್ ಆಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಮೊದಲನೆಯದು ಅದು. ಮತ್ತು ನಮ್ಮ ಅವು ಪಕ್ಕಾ ಸಸ್ಯಾಹಾರಿಗಳು ನಾನ್ನೂರ ಹದಿನೈದು ಹಾಸ್ಟೆಲ್ಗಳು ಟೋಟಲ್ ಮಾಡ್ತಾ ಇರೋದ್ರಲ್ಲಿ ಐವತ್ತು ಹಾಸ್ಟೆಲ್ಗಳು, ಪ್ರತಿ ಜಿಲ್ಲೆಗೆ ಎರಡು ಹಾಸ್ಟೆಲ್ಗಳು ನಮ್ಮ ಜೈನ ಸಮಾಜಕ್ಕೆ ಮೀಸಲಾಗಿಡಬೇಕು. ಮತ್ತು ನಮಗೆ ಕೊಡ್ತಾ ಇರೋ ಅನುದಾನಗಳು ನಾಲ್ಕೂವರೆ ಸಾವಿರ ಕೋಟಿಯಲ್ಲಿ ನಮಗೆ ನೂರು ಕೋಟಿನೂ ಕೊಡ್ತಾ ಇಲ್ಲ. ಅದನ್ನು ಸಂಪೂರ್ಣವಾಗಿ ಎರಡು ವರ್ಷದಿಂದ ನಮಗೆ ಸ್ಕಾಲರ್ಶಿಪ್ಗಳನ್ನು ನಿಲ್ಲಿಸ್ಬಿಟ್ಟಿದ್ದಾರೆ. ಬಹಳಷ್ಟು ತೊಂದರೆಯಲ್ಲಿ ದಿಗಂಬರ ಸಮಾಜ, ಶ್ವೇತಾಂಬರ ಸಮಾಜದ ಬಹಳಷ್ಟು ಜನ ಬಹಳ ತೊಂದರೆಯಲ್ಲಿದ್ದೇವೆ. ಬಹಳಷ್ಟು ಕಡೆ ಬಹಳ ತೀರಾ ಉತ್ತರ karnataka ದಲ್ಲಂತೂ ತೀರಾ ತೊಂದರೆಯಲ್ಲಿ ಜನ ಇದ್ದಾರೆ ದಿಗಂಬರ ಸಮಾಜದವರು. ಪ್ರತಿಯೊಬ್ಬರಿಗೂ ಬಹಳ ತೊಂದರೆ ಆಗ್ತಾ ಇದೆ. ನಮಗೆ ಸಿಗ್ತಾ ಇರೋ ಅನುದಾನ, ಮತ್ತೆ ನಾವು ಬಹಳ ಪ್ರಾಚೀನವಾದ ಧರ್ಮ, ಭಾರತ ಧರ್ಮದ, ಭಾರತ ದೇಶದ ಧರ್ಮ, ಹೊರಗಡೆಯಿಂದ ಬಂದ ಧರ್ಮ ಅಲ್ಲ ನಮ್ದು. ಅಲ್ಪಸಂಖ್ಯಾತರಲ್ಲೇ ನಾವು ಅಲ್ಪಸಂಖ್ಯಾತರು, ಅಂದ್ರೆ ಮೈಕ್ರೋ ಅಲ್ಪಸಂಖ್ಯಾತರು. ನಮಗೆ ಸಿಗಬೇಕಾಗಿದ್ದ ಅನುದಾನಗಳು, ನಮಗೆ ಸಿಗಬೇಕಾಗಿದ್ದ ಹಕ್ಕುಗಳು, ರಕ್ಷಣೆ, ನಮ್ಮ ಬಸದಿಗಳು ಪೂರ್ತಿ ಇವತ್ತು ಒತ್ತುವರಿ ಆಗ್ತಾ ಇದೆ, ಎನ್ಕ್ರೋಚ್ಮೆಂಟ್ ಆಗ್ತಾ ಇದೆ. ಅದಕ್ಕೆ ಯಾವ ಸುರಕ್ಷತೆ ಇಲ್ಲ. ಸಿ ಸಿ ಟಿವಿ ಕ್ಯಾಮ್ರಾಗಳನ್ನ ಹಾಕೊಡಿ, ಅಲ್ಲಿ ಗಾರ್ಡ್ಗಳನ್ನು ಕೊಡಿ, ಸೆಕ್ಯೂರಿಟಿ ಕೊಡಿ, ಮತ್ತು ಸರಿಯಾದ ವ್ಯವಸ್ಥೆ ನಮ್ಮ ಅಲ್ಪಸಂಖ್ಯಾತರಿಗೆ ಬೇಕಾದ ಎಲ್ಲ ಅನುಕೂಲವನ್ನ ಮಾಡಿಕೊಡಿ ಅಂತ ಕೇಳ್ಕೊತಾ ಇದ್ದೀವಿ.
ಸರ್, ಈ ಹಿಂದೆ ಏನಾರ ಬೇಡಿಕೆಗಳು ಕೊಟ್ಟಿದ್ರ ಸರ್? ಸರ್
ಎಲ್ಲಾ ಸರ್ಕಾರಗಳಲ್ಲೂ ಕೊಟ್ಟಿದ್ದೀವಿ. ಇದೊಂದೇ ಸರ್ಕಾರ ಅಂತ ಪ್ರತಿ ಸರ್ಕಾರದಲ್ಲೂ ನಾವು ನಮ್ಮ ಎಲ್ಲ ಹಕ್ಕುಗಳನ್ನ ಕೇಳ್ಕೊಂಡ್ ಬರ್ತಾ ಇದ್ದೀವಿ. ಆದ್ರೆ ಸಂಪೂರ್ಣವಾಗಿ ನಮ್ಮನ್ನ ನಿರ್ಲಕ್ಷ್ಯ ಮಾಡಿದ್ವಿ.
ಈಗ ಯಾರು ಬರಬೇಕು ಅಂತ ಸರ್ ಈಗ ಮನವಿ ಪತ್ರ ಈಗ?
ಮನವಿ ಪತ್ರಕ್ಕೆ ನಾವು ಆಲ್ರೆಡಿ ಇವರಿಗೆ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ, ಮತ್ತೆ ಜಮೀರ್ ಗವರ್ನರ್ಗೂ ಕೊಟ್ಟಿದ್ದೀವಿ, ಜಮೀರ್ ಅಹಮದ್ ಸಚಿವರಿಗೂ ಕೊಟ್ಟಿದ್ದೀವಿ. ಅವರು ಬಂದು ನಮ್ಮನ್ನ ಈ ಹಕ್ಕುಗಳನ್ನು ನಾವು ಈ ಬೇಗ ಆದಷ್ಟು ಬೇಗ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಒಳ್ಳೇದು. ನಾವು ಶಾಂತಿ ಪ್ರಿಯರು, ಶಾಂತಿಯಿಂದ ನಮ್ಮ ಉಪವಾಸ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದೀವಿ.